ನಮೋ ಬುದ್ಧಾಯ. ಬಿಜಾಪುರ ಜಿಲ್ಲೆಯ ಮತ್ತು ಈ ಜಿಲ್ಲೆಯ ಸುತ್ತಮುತ್ತಲಿನ ಎಲ್ಲ ಬೌದ್ಧ ಆ, ಉಪಾಸಕ ಉಪಾಸಕಿಯರು ಹಾಗೂ ಎಲ್ಲ ಸಮಾನ ಮನಸ್ಕ ಬಂಧುಗಳೇ, ಸೊ ನಾಳಿನ ಶನಿ ನಾಳೆ ಶನಿವಾರ ಇಪ್ಪತ್ತೈದರಂದು ಸೊ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸೊ ಧಮ್ಮ ವಿಜಯ ಬುದ್ಧ ವಿಹಾರದಲ್ಲಿ ಪೂಜ್ಯ ಸಂಘಪಾಲ ಬಂತೇಜಿಯವರ ನೇತೃತ್ವದಲ್ಲಿ ಮಹಾ ದಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸೊ ತಮಗೆಲ್ರಿಗೂ ತಿಳಿದಿರ್ತಕ್ಕಂತೆ ವರ್ಷಾವಾಸವನ್ನು ಕಳೆದಿರ್ತಕ್ಕಂಥ ಭಿಕ್ಷುಗಳನ್ನು ಅಷ್ಟಪರಿಕಾರವನ್ನು ಕೊಟ್ಟು ಈ ಮಹಾ ಕಾರ್ಯವನ್ನು ಆಯೋಜಿಸಲಾಗಿದೆ. ಈ ಕಾರ್ಯದಲ್ಲಿ ಸೊ ಭಿಕ್ಷು ಸಂಘ ಅಲ್ಲಿ ಉಪಸ್ಥಿತರಿರುತ್ತೆ ಮತ್ತು ಸಹಸ್ರಾರು ನೂರಾರು ಸಂಖ್ಯೆಯಲ್ಲಿ ಉಪಾಸಕ ಬಳಗ ಕೂಡ ಪ್ರಸ್ತುತ ವಾಸ್ತವದಲ್ಲಿರುತ್ತೆ. ಸೊ ತಾವುಗಳು ಕೂಡ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ ಒಂದು ಸದಾವಕಾಶ. ತಾವೆಲ್ಲರೂ ಕೂಡ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಬೇಕು ಅನ್ನತಕ್ಕಂಥ ಸಂದೇಶವನ್ನು ಹೇಳುತ್ತಾ, ಹಾಗೇನೆ ಮರು ದಿವಸ ಅಂದರೆ ಇಪ್ಪತ್ತಾರು ಭಾನುವಾರ ಬಿಜಾಪುರ ನಗರದಲ್ಲೂ ಕೂಡ ಇದೇ ರೀತಿ ಈ ವರ್ಷಾವಾಸವನ್ನು ಸಮಾಪ್ತಗೊಳಿಸಿರ್ತಕ್ಕಂಥ, ಸೊ ವರ್ಷಾವಾಸ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಮಳೆಗಾಲದ ಮೂರು ತಿಂಗಳ ವಾಸ. ಸೊ ಭಗವಾನರ ಕಾಲದಲ್ಲಿ ಭಗವಾನರ ಆದೇಶದಂತೆ ಮೂರು ತಿಂಗಳುಗಳ ಕಾಲ ಇಡೀ ಬಿಕ್ಕು ಸಂಘ ಒಂದೇ ಜಾಗದಲ್ಲಿ ವಾಸ್ತವವನ್ನು ಹೂಡಿ ಧಮ್ಮದ ಅಭ್ಯಾಸವನ್ನು ಮತ್ತು ಅಧ್ಯಯನ ಮತ್ತು ಅಭ್ಯಾಸವನ್ನು ಮಾಡಿ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಭಿಕ್ಷು ಸಂಘ ವಿರಳವಾಗಿರ್ಬೋದು, ಆದರೆ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲೂ ಕೂಡ ಈ ಪ್ರಕ್ರಿಯೆ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಭಿಕ್ಷುಗಳ ಕೊರತೆ ಇದ್ರೂ ಕೂಡ ಉಪಾಸಕ ಬಂಧುಗಳು ಸೂಕ್ತವಾದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಮೂರು ತಿಂಗಳುಗಳ ಕಾಲ ಒಂದು ಜಾಗದಲ್ಲಿ ಧಮ್ಮದ ಅಧ್ಯಯನ ಮತ್ತು ಅಭ್ಯಾಸವನ್ನು ಮಾಡಿಕೊಂಡು ನಿರಂತರವಾಗಿ ಬಂದು ತಾವು ಅವರೆಲ್ಲರೂ ಕೂಡ ಈ ಮೂರು ತಿಂಗಳನ್ನು ಯಶಸ್ವಿಯಾಗಿ ಧಮ್ಮಾಭ್ಯಾಸವನ್ನು ಮುಗಿಸಿ ಸೊ ಆ ಪರಂಪರೆಗೆ ಯನ್ನ ಮತ್ತೆ ಜೀವಂತವಾಗಿಡುವಂಥ ನಿಟ್ಟಿನಲ್ಲಿ ಸೊ ಭಿಕ್ಷು ಸಂಘವನ್ನು ಕರೆಸಿ ಮಹಾಸಂಘದಾನವನ್ನು ವಿಶೇಷವಾದ ಅಷ್ಟಪರಿಕಾರ ದಾನವನ್ನು ಕೊಡಬೇಕು ಅನ್ನತಕ್ಕಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಇದೊಂದು ಮಹಾಪುಣ್ಯದ ಕೆಲಸ, ಬಹಳ ಅಪರೂಪದ ಕೆಲಸ ಅಂತ ಹೇಳ್ಬೋದು. ಯಾಕಂತಂದರೆ ಇವತ್ತು ನೀವು ಒಂದಿಬ್ಬರು ಭಿಕ್ಷುಗಳನ್ನು ನೋಡೋದೇ ಕಷ್ಟ, ಅಂಥದ್ರಲ್ಲಿ ಭಿಕ್ಷು ಸಂಘ ಸೊ ಅದು ಕೂಡ ಶ್ರೀಲಂಕಾದಿಂದ ಬಂದಿರತಕ್ಕಂಥ ಹಿರಿಯ ಬಂತೇಜಿಗಳು ಕೂಡ ಉಪಸ್ಥಿತಿ ಉಪಸ್ಥಿತರಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ತಮಗೆಲ್ರಿಗೂ ಕೂಡ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತೆ ಈ ಸಂಸ್ಕಾರ ಸಂಸ್ಕೃತಿಯನ್ನು ಮತ್ತೆ ಮುನ್ನಡೆಸೋದಕ್ಕೆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಕಾರ್ಯಕ್ರಮದ ಇಲ್ಲಿ ನೀವು ಕೂಡ ಪಾಲುದಾರರಾಗಬೇಕು. ಈ ಮೂಲಕ ನಾವು ಸಂಸ್ಕಾರ ಸಂಸ್ಕೃತಿಯನ್ನು ಕಟ್ಟೋದಕ್ಕೆ ಸೊ ಇದೊಂದು ಸದಾವಕಾಶ. ಆದ್ದರಿಂದ ತಮಗೆಲ್ರಿಗೂ ಕೂಡ ಈ ಮೂಲಕ ಮನವಿ.